ನಮಸ್ತೆ ಏರೀಸ್, ಮೇಷ ರಾಶಿಯವರ ಈ ತಿಂಗಳು ಹೇಗಿದೆ ನೋಡೋಣ. ಸೊ ಯಾರೋ ಹೊಸದಾಗಿ ಡ್ರೈವಿಂಗ್ ಕಲಿಯುವಂಥ ಸಾಧ್ಯತೆ ಇದೆ. ಸೊ ತುಂಬ ಸ್ವತಂತ್ರವಾಗಿ ಬದುಕಬೇಕು ಅನ್ನುವಂಥ ವಿಚಾರದಲ್ಲಿ ಸಾಕಷ್ಟು ನಿರ್ಧಾರನ ತಗೊಳ್ತೀರಾ. ಫುಲ್ಲಾಗಿ ರೆಡಿ ಆಗಿದ್ದೀರಾ. ಇನ್ನೂ ಹೊಸದಾಗಿ ಜೀವನ ಶುರು ಮಾಡೋದಕ್ಕೆ ರೆಡಿಯಾಗಿ ಇನ್ನೂ ಹೆಚ್ಚಿನ ಒಳ್ಳೇದಾಗತ್ತೆ, ಸಕ್ಸಸ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಬ್ಬರೇ ಡ್ರೈವ್ ಮಾಡ್ಕೊಂಡು ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಕಷ್ಟು ಆಶೀರ್ವಾದ, ದೊಡ್ಡ ಮಟ್ಟದಲ್ಲಿ ಬ್ಲೆಸ್ಸಿಂಗ್ಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮದೇ ಬೌಂಡ್ರಿನ ನೀವು ಬ್ರೇಕ್ ಮಾಡುವಂಥ ಸಾಧ್ಯತೆ ಇದೆ. ಜೊತೆಗೆ ಒಂದು ಫಿನಿಕ್ಸ್ ರೀತಿ ನಿಮ್ಮ ಲೈಫ್ ಬದಲಾಗಬೇಕು ಅಂದರೆ ಇನ್ನೊಂಚೂರು ಕಾಯಬೇಕು. ಜೊತೆಗೆ ಬದಲಾವಣೆ ಕೂಡ ಬರ್ತಿದೆ ಅನ್ನುವಂಥದ್ದು ಇದೆ. ಸಿಂಹರಾಶಿ, ಕನ್ಯಾ ರಾಶಿ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸಾಕಷ್ಟು ರಕ್ಷೆ ಬೇಕು, ಸದ್ಯಕ್ಕೆ ರಕ್ಷೆ ಹಾಕ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಕಷ್ಟು ಬಂಧನಗಳು ಇದೆ, ಅದನ್ನು ಬಂಧನದಲ್ಲೇ ಇರಿಸಿ ಅನ್ನುವಂಥದ್ದು ಕೂಡ ಇದೆ. ಯಾಕೆಂದರೆ ದುಷ್ಟಶಕ್ತಿಗಳು ತೊಂದರೆ ಮಾಡೋದಕ್ಕೆ ಕಾಯ್ತಾ ಇದ್ದಾವೆ. ದುಷ್ಟಶಕ್ತಿಗಳನ್ನ ಬಂಧಿಸಿ ಇಡಿ ಅಥವಾ ದುಷ್ಟಶಕ್ತಿಗಳನ್ನ ನಾಶ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ಕೋರ್ಟ್ ಕೇಸಿನ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗುತ್ತೆ ಅನ್ನುವಂಥದ್ದು ಇದೆ. ಗಣೇಶನ ಆಶೀರ್ವಾದನ ಪಡ್ಕೊಂಡ್ರೆ ಇನ್ನ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಗ್ರೋತ್, ಸಕ್ಸಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಪರ್ಸನಲ್ ಪವರನ್ನು ಪಡ್ಕೊಂಡು ಇನ್ನು ಹೆಚ್ಚು ಸೀಕ್ರೆಟ್ ನಿಮ್ಮ ಲೈಫಲ್ಲಿ ಏನಾಗಿತ್ತು, ಯಾಕಾಗಿತ್ತು, ಯಾರು ಮಾಡಿದ್ರು, ಏನು ಮಾಡಿದ್ರು, ಯಾರು ನಿಜ, ಯಾರು ಸುಳ್ಳು, ಇದೆಲ್ಲಾನು ಕೂಡ ತಿಳ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಕೆಲವರು ನಿಮ್ಮ ಜೀವನದಲ್ಲಿ ಇಲ್ಲ ಅನ್ನುವಂಥ ಸತ್ಯ ಗೊತ್ತಾಗಿ ಇನ್ನಷ್ಟು ಕಷ್ಟಕ್ಕೆ ಒಳಗಾಗ್ತೀರಾ ಮನಸ್ಸಿಗೆ ಅನ್ನುವಂಥದ್ದು ಇದೆ. ಕೋಪ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಏನಾದರೂ ನಿರ್ಧಾರ ತಗೊಳ್ಳೋಕ್ಕಿಂತ ಮುಂಚೆ ಇನ್ನೊಮ್ಮೆ ಚೆಕ್ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅನ್ನುವಂಥದ್ದು ಇದೆ. ಸೊ ಕೆಲವು ಸತಿ ಸತ್ಯಗಳು ಕಹಿಯಾಗಿರ್ತದೆ, ನಂಬಬೇಕು, ನಂಬಿ ಅನ್ನುವಂಥದ್ದು ಕೂಡ ಇದೆ. ಸೊ ಪ್ರಯಾಣ ಮಾಡಬೇಕಾದ್ರೆ ಕೋಪದಲ್ಲಿ ಪ್ರಯಾಣ ಮಾಡಬೇಡಿ, ಎಸ್ಪೆಷಲಿ ಡ್ರೈವಿಂಗ್ ಮಾಡಬೇಕಾದ್ರೆ ಅನ್ನುವಂಥದ್ದು ಇದೆ. ಒಂದು ಮೇಜರ್ ಚೇಂಜ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಸಾಕಷ್ಟು ರಹಸ್ಯಗಳು ಇದೆ, ಸಾಕಷ್ಟು ಫಿಲಾಸಫರ್ ಆಗಿ ಬದಲಾಗ್ಬಿಡ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲರೂ ಹುಡುಕ್ತಾ ಇರೋದು ಒಂದೇ, ಸೊ ಎಲ್ಲರೂ ಮಾಡ್ತಾ ಇರೋದು ಒಂದೇ, ಒಳ್ಳೆ ಕೆಲಸಗಳು ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ನಿಮ್ಮ ಒಳ್ಳೆ ಕೆಲಸಗಳಿಗೆ ಒಳ್ಳೆಯ ಪ್ರತಿಫಲ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಇನ್ವಾಲ್ವ್ಮೆಂಟನ್ನು ಹಿಡನ್ ಆಗಿ ಇಡಿ ಅನ್ನುವಂಥದ್ದು ಇದೆ. ನೀವು ಮಾಡ್ತಿರೋ ಒಳ್ಳೆ ಕೆಲಸಗಳು ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ನೋಡ್ಕೊಳ್ಳಿ. ನೀವು ಹಾಕುವಂಥ ರಕ್ಷೆ ಕೂಡ ಯಾರಿಗೆ ಗೊತ್ತಾಗೋದು ಬೇಡ, ನೀವು ರಕ್ಷೆ ಹಾಕ್ಕೊಂಡ್ರು ಕೂಡ ಯಾರಿಗೂ ಗೊತ್ತಾಗೋದು ಬೇಡ. ಈ ಥರ ನಿಮ್ಮ ಒಂದು ದೈವಕ್ಕೆ ಮಾಡಿರುವಂಥ ಬಂಧನಗಳನ್ನ ಏನು ತೆಗಿತಾ ಇದ್ದೀರಾ ಅದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ತುಂಬ ಸ್ಟ್ರೆಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೈನ್ ನೈನ್ ಎನರ್ಜಿ ಇದೆ. ನಿಮ್ಮ ಒಂದು ಕಾಯುವಿಕೆಯ ಸಮಯ ಅಂತ್ಯ ಆಗಿದೆ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ಜವಾಬ್ದಾರಿ ವಹಿಸ್ಕೊಂಡು ಸಾಕಷ್ಟು ಸುಸ್ತಾಗಿರೋ ನಿಮಗೆ ಸಹಾಯ ಮಾಡೋದಕ್ಕೆ, ಸಹಕಾರ ಕೊಡೋದಕ್ಕೆ, ನಿಮ್ಮ ಹೆಗಲಿಗೆ ಹೆಗಲಾಗಿ ನಿಲ್ಲೋದಕ್ಕೆ ಒಂದು ಒಳ್ಳೆಯ ವ್ಯಕ್ತಿನ ಭಗವಂತ ಕಳಿಸ್ಕೊಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಅವ್ರು ಬಂದಮೇಲೆ ನಿಮ್ಮ ಲೈಫು ತುಂಬ ಒಳ್ಳೆ ರೀತಿಯಲ್ಲಿ ಬದಲಾಗತ್ತೆ ಅನ್ನುವಂಥದ್ದು ಇದೆ. ತುಂಬ ಎಲ್ರಿಗೂ ಒಳ್ಳೆಯವರಾಗಿ ಹೋಗಿ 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 ಎಲ್ಲರೂ ಜವಾಬ್ದಾರಿ ತಗೊಂಡು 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 ಈ ಗತಿ ಆಗಿದ್ದೀರಾ. ಸಾಕು, ಇನ್ನು ಇದರಿಂದ ಹೊರಗೆ ಬನ್ನಿ, ಸ್ಟ್ರೆಸ್ಸಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಏನೋ ಒಂದು ಅಂತ್ಯ ಆಗತ್ತೆ, ಎಂಡ್ ಆಗತ್ತೆ ಅನ್ನುವಂಥದ್ದು ಇದೆ. ಹೊಸ ಗಾಡಿ ತಗೊಳ್ಳುವಂಥ ಸಾಧ್ಯತೆ ಇದೆ. ಎಲ್ಲೋ ಪ್ರಯಾಣ ಕೂಡ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಲೈಫಿಗೆ ಇಂಪಾರ್ಟೆಂಟ್ ವ್ಯಕ್ತಿ ಬರುವಂಥದ್ದು ಕೂಡ ಇದೆ. ನಿಮ್ಮ will power ಚೆನ್ನಾಗಿರುತ್ತೆ, ಕಂಟ್ರೋಲಲ್ಲಿ ಇರುತ್ತೆ, ಒಳ್ಳೆ ಡೈರೆಕ್ಷನಲ್ಲಿ ನಿಮ್ಮ ಜೀವನ ಹೋಗ್ತಾ ಇದೆ ಅನ್ನುವಂಥದ್ದು ಇದೆ. ನಿಮಗೆ ಸಹಾಯ ಸಹಕಾರ ಕೂಡ ಸಿಗುತ್ತೆ. ಯಾವ ಕೆಲಸಕ್ಕೆ ಹೊರಟಿದ್ದೀರೋ ಆ ಕೆಲಸ ನಿಮಗೆ ಯಶಸ್ಸು ಸಿಗುತ್ತೆ. ಏಳನೇ ತಾರೀಕು ಅಥವಾ ಏಳನೇ ದಿನ ಸಮಥಿಂಗ್ ಏನೋ ಇದು ವಿಶೇಷ ಅಂತ ಅನಿಸುತ್ತೆ. ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಅವತ್ತು ಮೇ ಬಿ ಏಳನೇ ತಾರೀಕು ಹುಣ್ಣಿಮೆ ಗ್ರಹಣ ಇರ್ಬೋದೇನೋ, ಗ್ರಹಣ ಏನಾದರೂ ಇದ್ದರೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸೆಲೆಬ್ರೇಷನ್ ಬರ್ತಾ ಇದೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಹ್ಯಾಪಿಯಾಗಿ ಮುಂದುವರಿತಾ ಇದೆ. ಜೊತೆಗೆ ಕಮ್ಯುನಿಕೇಶನ್ ಕೂಡ ಮುಂದುವರಿತಾ ಇದೆ. ಒಂದು ಫ್ರೆಂಡ್ ಝೋನಲ್ಲಿ ಏನೋ ಪಾರ್ಟಿ, ಮೋಜು ಮಸ್ತಿ ಮಾಡುವಂಥ ಸಾಧ್ಯತೆ ಇದೆ. ಬಟ್ ಎಲ್ಲರೂ ಚೆನ್ನಾಗಿದ್ರು ನಿಮಗೇನೋ ಬೇಜಾರು. ಸೊ ಆ ಬೇಜಾರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮನ್ನ ಬಿಟ್ಟು ಹೋದವ್ರ ಬಗ್ಗೆ ನೀವು ಯಾಕೆ ಯೋಚನೆ ಮಾಡ್ತೀರಾ, ಯೋಚನೆ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ನನಗೆ ಅನ್ನಿಸ್ತಾ ಇರೋ ಪ್ರಕಾರ ಹೆದರ್ಸ್ತಾ ಇಲ್ಲ, ಇಲ್ಲಿ ಹೇಳ್ತಿರೋದಷ್ಟೇನೆ. ಒಂದಷ್ಟು ನಿಮ್ಮ ಫ್ರೆಂಡ್ ಝೋನಲ್ಲಿ ಇದ್ದವರು ಈಗ ಕಾಲದಲ್ಲಿ ಕಾಲವಾಗ್ಬಿಟ್ಟಿದ್ದಾರೆ. ಸೊ ಅವರಿಂದ ಒಂದಷ್ಟು ಸಮಸ್ಯೆಗಳಾಗಬಹುದು ನಿಮಗೆ. ಸೊ ಹಾಗಾಗಿ ಅದರಿಂದ ಹೊರಗೆ ಬಂದು ಒಂದು ಒಳ್ಳೆ ರೀತಿಯಲ್ಲಿ ನೀವು ನಿಮ್ಮ ಜೀವನನ ಮುಂದುವರಿಸಿ. ಈಗ ಯಾರಿದಾರೋ ನಿಮ್ಮ ಜೊತೆ ಅವ್ರ ಜೊತೆ ಚೆನ್ನಾಗಿರಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಬೇರೆ ಅವಕಾಶ ಬರುತ್ತೆ, ಹೊಸ ಅವಕಾಶದ ಜೊತೆ ಚೆನ್ನಾಗಿರಿ ಅನ್ನುವಂಥದ್ದು ಇದೆ. ಯೂನಿವರ್ಸ್ ನಿಮ್ಗೊಂದು ಅವಕಾಶ ಕೊಡ್ತಾ ಇದೆ. ಹತ್ತು ಏಳು ಮೂರು ನಾಲ್ಕು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ.
ಸೊ ಇಲ್ಲಿ ಮೂರು ಎಸ್ ಒಂದು ನೋ ಇದೆ. ಸೊ ನೋ ಅಂತ ಹೇಳಿ ಬೇರೆಯವ್ರ ಜವಾಬ್ದಾರಿನ ನಿಮ್ಮ ಹೆಗಲ ಮೇಲೆ ತಗೊಳ್ಬೇಡಿ. ಸೊ ನಿಮ್ಮ ಜೀವನ, ನಿಮ್ಮ ಗಮನ ನಿಮ್ಮ ಭವಿಷ್ಯದ ಕಡೆ ಇರಲಿ, ನಿಮ್ಮ ಫ್ಯಾಮಿಲಿ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನೀವೇನೇನು ಅಂದ್ಕೊಂಡಿದ್ದೀರೋ ಅದೆಲ್ಲವೂ ಕೂಡ ಆಗುತ್ತೆ ಅನ್ನುವಂಥದ್ದು ಇದೆ. ಹೋಗೋ ಕೆಲಸ ಯಶಸ್ವಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಆದರೆ ನಂಬಿಕೆ ಬೇರೆ ವಿಚಾರ, ಯಾವ ಕೆಲಸಕ್ಕೆ ಹೋಗಬೇಕು ಯಾವ ಕೆಲಸಕ್ಕೆ ಹೋಗಬಾರ್ದು ಇದು ಬೇರೆ ವಿಚಾರ. ಇದನ್ನು ತಿಳ್ಕೊಂಡು ಮುಂದುವರೆದ್ರೆ ಒಳ್ಳೇದಾಗುತ್ತೆ ಅನ್ನುವಂಥದ್ದು ಇದೆ. ಸತ್ಯದ ಹುಡುಕಾಟದಲ್ಲಿ ಹೊರಟೋರಿಗೆ ಸತ್ಯ ಕಹಿಯಾಗಿ ಎದುರಾಗತ್ತೆ. ಸೊ ತುಂಬ ಕಷ್ಟ ಆಗತ್ತೆ ಆ ಸತ್ಯ ಗೊತ್ತಾದ್ಮೇಲೆ ಅವ್ರನ್ನ ಅವ್ರು ಕಂಟ್ರೋಲ್ ಮಾಡ್ಕೊಳ್ಳೋದು ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಹಾಗಾಗಿ ಅಲ್ಲಿ ಹೋಗದಿದ್ರೇನೆ ಬೆಟರ್ ಅಂತ ಅನ್ನಿಸ್ತದೆ. ರೊಮ್ಯಾಂಟಿಕ್ ಪಾರ್ಟ್ನರ್ ಬರುವಂಥ ಸಾಧ್ಯತೆ ಇದೆ. ಮೇ ಬಿ ಇನ್ನೊಂದು ವರ್ಷ ಆಗಬಹುದು ಸೊ ರಿಕವರಿ ಆಗಲಿಕ್ಕೆ ಅನ್ನುವಂಥದ್ದು ಇದೆ. ಸೊ ಪಾಸಿಟಿವ್ ಆಗಿ ಇರಿ, ಪ್ರಯತ್ನನ ನಿಲ್ಲಿಸಬೇಡಿ, ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಇನ್ ನಿಯರ್ ಫ್ಯೂಚರಲ್ಲಿ ನೀವು ಅಂದ್ಕೊಂಡಿರೋದೆಲ್ಲ ಆಗತ್ತೆ. ಸೊ ಸದ್ಯಕ್ಕೆ ಗೆಟ್ ಮೋರ್ ಇನ್ಫಾರ್ಮೇಷನ್ ಅಂತ ಹೇಳ್ತಾ ಇದೆ. ಸೊ ನಿಮಗೆ ನಂಬಿಕೆ ಇದ್ದರೆ ಸರಿ, ಇಲ್ಲ ಅಂದರೆ ಬಿಟ್ಟು ಹಾಕಿ ಅನ್ನುವಂಥದ್ದು ಇದೆ. ಸೊ ಎಸ್, ನಿಮ್ಮ ನಂಬಿಕೆ ಇಲ್ಲಿ ನಿಮ್ಮನ್ನು ಒಳ್ಳೆ ದಾರಿಗೆ ಕರ್ಕೊಂಡು ಹೋಗುತ್ತೆ, ಸಕ್ಸಸ್ ಕಡೆ ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ಎಸ್ ಮತ್ತು ನೋ ಎರಡೂ ಇದೆ. ಸೊ ಹಾಗಾಗಿ ಯಾವುದಕ್ಕೆ ಎಸ್ ಯಾವುದಕ್ಕೆ ನೋ ಇದನ್ನು ನೀವೇ ನಿರ್ಧಾರ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಜೀವನದಲ್ಲಿ ಬೆಳಕು ಮತ್ತು ಸಂತೋಷ ಬರುವಂಥ ಸಾಧ್ಯತೆ ಇದೆ. ನಿಮಗೆ ಪ್ರೊಟೆಕ್ಷನ್ ಇದೆ. ಪ್ರಯಾಣದಿಂದ ಯಾವುದೇ ತೊಂದರೆ ಆಗದೆ ಇರೋ ಹಾಗೆ ಆ ತಾಯಿ ಕಾಪಾಡ್ತೀನಿ ಅಂತ ಭರವಸೆಯನ್ನು ಕೊಡ್ತಿದ್ದಾಳೆ. ಜೊತೆಗೆ ಸಾಕಷ್ಟು ಆಶೀರ್ವಾದ ಕೂಡ ಇದೆ ನಿಮ್ಮ ಜೀವನಕ್ಕೆ ಅನ್ನುವಂಥದ್ದು ಇದೆ. ಸ್ಪಿರಿಚುವಲ್ ದಾರಿಲಿ ನಡೀರಿ, ದೀರ್ಘಾಯುಷ್ಮಾನ್ ಭವ ಅನ್ನುವಂಥ ಆಶೀರ್ವಾದ ಕೂಡ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಪ್ರಾರ್ಥನೆಗಳೆಲ್ಲವೂ ಕೂಡ ಭಗವಂತನಿಗೆ ತಲುಪಿದೆ. ನಿಮ್ಮ ಶತ್ರುಗಳೆಲ್ಲರೂ ಕೂಡ ನಾಶ ಆಗ್ತಾರೆ, ಆಗಿದ್ದಾರೆ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ, ಸಿಗ್ತೀನಿ ಮುಂದಿನ ವಿಡಿಯೋಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಹೆಚ್ಚು ರಾಮನಾಮ ಜಪನ ಮಾಡಿ, ಇದರಿಂದ ಒಳ್ಳೆಯದಾಗುತ್ತೆ.